ಹಂಗಾಗಿ ಇಲ್ಲಿ ಮೀಟ್ರು ಆಟೋದವರು ಕೂಡ ಪ್ರಯಾಣಿಕರಿಗೆ ಮೀಟರ್ ಸರ್ವಿಸ್ ಕೊಡಬೇಕು ಅಂದರೆ ಕ್ಯಾಬ್ಗಳಲ್ಲಿ ಮೀಟ್ರ್ ರನ್ ಆಗಬೇಕು. ಹೆಂಗೆ ಆಟೋನ ನೋಡ್ತಿದ್ದಂಗೆ ಜನ ಏ ಆಟೋ ಅಂತ ಹೇಳಿ ಕರೀತಾರೆ, ಸರ್ ಆಟೋ ಸಾರ್ ಅಂತ ಏನು ಕರೀತಾರೆ, ಹಂಗೆ ಕ್ಯಾಬ್ಗಳು ಕೂಡ ಏ ಅದು ನಗರ ಮೀಟರಾ, ನಗರ ಮೀಟರ್ ಬೇಡ ಮೀಟರ್ ಟ್ಯಾಕ್ಸಿನ ಅದು, ಏ ಕರಿಗುರು ಅದನ್ನ ಅನ್ನೋ ಥರ ಇರಬೇಕು. ಯಾವಾಗ ಅಲ್ಲಿ ಜನ ಹೋಗೋಕೆ ಶುರು ಮಾಡ್ತಾರೆ, ಆಟೋದವರು ಏನು ಮಾಡ್ತಾರೆ ಹೇಳಿ, ಅಪ್ಪ ಯಾರು ಬರಲ್ಲ ಮೀಟ್ರ್ ಹಾಕೋಣ, ಕರೆದ ಕಡೆ ಹೋಗೋಣ ಅನ್ನೋ ಒಂದು ಬದಲಾವಣೆ ಆಗ್ತದೆ.
ಮೀಟ್ರ್ ಹಾಕ್ತಾರೆ. ಹೌದು.
ಆ ಬದಲಾವಣೆ ಕ್ಯಾಬ್ನವರಿಂದ ಮಾತ್ರನೇ ಮಾಡೋಕ್ಕೆ ಸಾಧ್ಯ. ಹಂಗಾಗಿ ನನಗೆ ಕ್ಯಾಬಲ್ಲಿ ಮೀಟರ್ ರನ್ ಆಗಬೇಕು ಅಂತ ನಾವು 2016ರಿಂದನೂ ಹೋರಾಟ ಮಾಡ್ಕೊಂಡ್ ಬಂದಿದ್ದೋ. ಈಗ ಮೀಟ್ರನ್ನ ಅಳವಡಿಸ್ಕೊಳ್ಳೋದಕ್ಕೆ ನಗರ ಮೀಟರ್ ಅನ್ನೋ ಒಂದು ಆ್ಯಪು ಸಪೋರ್ಟ್ ಮಾಡ್ತಾ ಇದೆ. ಈಗ ನಾವು ನಿಮ್ಮನ್ನು ಕೇಳೋದಿಷ್ಟೇ, ಆಯಿತು ಬ್ರೋ ನೀನು ಜಾಹೀರಾತು ಕೊಟ್ಬಿಟ್ಟಿದ್ಯಾ, ನೀನು ಇಷ್ಟೆಲ್ಲ ಹೇಳೋ ಬದಲು ನಮ್ಮ ಯಾತ್ರಿ ಅವ್ರ ಕಡೆಯಿಂದ ನಗರ ಮೀಟರ್ ಅವ್ರು ಏನು ಈ ಥರ ಮಾಡಿದಾರಲ್ಲ ಈ ಕಾನ್ಸೆಪ್ಟು, ಅವ್ರ ತಂತ್ರಜ್ಞಾನನ ಬಳಸ್ಕೊಂಡು ಇದು ನೀವು ಕೈಯಲ್ಲಿ ಮಾಡಿಸು ನೋಡೋಣ ಸರ್. ನಿಲ್ಲದೇ ಇಲ್ಲ, ಕರ್ನಾಟಕ ಬಿಟ್ಟೆ ಹೋಗ್ಬಿಡ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇದು ಮಾಫಿಯಾ ಸರ್. ಏನು ರಮ್ಮಿ ಅಂತ ಹೇಳ್ತಾರೆ ಅದರಷ್ಟೇ ಜೂಜ್ ಇದು. ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಇವೆಲ್ಲ ಜೂಜೆ. ಏನು ಅಂದರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ನಾವು ಪ್ಯಾಸೆಂಜರ್ ಸೇವೆ ಕೊಡೋದಕ್ಕೆ ಬಂದಿದ್ದೀವಿ ಅಂತೇಳಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳನ್ನ ಬಳಸ್ಕೊಂಡು ನಾವು ಏನೋ ಮಾಡ್ತಿದ್ದೀವಿ ಅಂತ ಹೇಳ್ಬೋದೇ ಹೊರತು ಅಲ್ಟಿಮೇಟ್ ಇದು ಕೂಡ ಜೂಜೆ. ಹಂಗಾಗಿ ಈ ಆ್ಯಪ್ಗಳನ್ನ doctor bro ಸೂಟೇಬಲ್ ಅಲ್ಲ.
ಪ್ರಮೋಟ್ ಮಾಡಿ.
ಆಮೇಲೆ ಇನ್ನೊಂದು, ಈ ನಮ್ಮ ಯಾತ್ರಿ ಅವ್ರು ಏನು ಮಿಸ್ಗೈಡ್ ಮಾಡ್ತಿದ್ದಾರೆ ಅಂದರೆ, ಈ ನಾನು ಹೇಳಿರೋ ಇಷ್ಟು ಸಬ್ಜೆಕ್ಟ್ಗಳನ್ನ ಬಿಟ್ಬಿಡ್ತಾ ಇದ್ದಾರೆ. ಇದು ಸಬ್ಸ್ಕ್ರೈಬ್ ಪ್ಲಾನಲ್ಲಿದೆ, ನಾವು ಡ್ರೈವರ್ ಹತ್ರ ಕಮಿಷನ್ ತಗಂತಿಲ್ಲ, ಬರೀ ಇಷ್ಟೇ ಹೇಳ್ತಾ ಇದ್ದಾರೆ ಹೊರತು ನೀನು ಎಮ್ಮೆ ಆ್ಯಪ್ ಅಂದಿದ್ದು ಇಲ್ಲ, ಮತ್ತೆ ನಾನು ಈ ಬೇರೆ ಬೇರೆದೆಲ್ಲ ಹೇಳದ್ನಲ್ಲ ಇದ್ರ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲ.
ಹ್ಮ್ ಹ್ಮ್
ಇದನ್ನ ಏನು ಮಾಡ್ತಾ ಇದ್ದಾರೆ, ಯಾವುದೋ ನಿನ್ನೆ ಒಂದು ಯಾವುದೋ ತುಮಕೂರ್ದು ಒಂದು ವಿಡಿಯೋ ನೋಡಿದೆ, ನೀಟಾಗಿ ಸ್ಕ್ರಿಪ್ಟನ್ನು ರೆಡಿ ಮಾಡಿ ಅವನ್ ಥ್ರೂ ವಿಡಿಯೋನ ಅಪ್ಲೋಡ್ ಮಾಡಿಸಿದ್ದಾರೆ.
ಹ್ಮ್ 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 ಹ್ಮ್
ಈ ಥರ ನಮ್ಮ ಯಾತ್ರಿ ಅವ್ರು ಗಿಮಿಕ್ ಮಾಡ್ತಾ ಇರೋದು. Dr bro ಇದುವರೆಗೂ ಏನೂ ರೀಪ್ಲೈನ ಕೊಟ್ಟಿಲ್ಲ, ಮತ್ತೆ ವಿಡಿಯೋ ಡಿಲೀಟ್ ಮಾಡ್ತಾರೆ ಅಂತ ತುಂಬ ಜನ ಡ್ರೈವರ್ಗಳು ಅಂದ್ಕೊಂಡಿದ್ದಾರೆ.
ಸರ್, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಲ್ವಾ ಫೋನಲ್ಲಿ ಅಥವಾ ಯಾವ್ದಾರು?
ಸರ್ ಫೋನ್ ನಂಬರ್ ನನ್ನ ಹತ್ರ ಇದೆ, ಒಂದು 3 ಸಲ ಫೋನ್ ಮಾಡಿದೆ, ಎತ್ತಿಲ್ಲ ಸರ್.
ಹ್ಮ್ ಹ್ಮ್
ನನಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ನಾನೇ ಅದನ್ನು ರಿಸೀವ್ ಮಾಡಲ್ಲ. ಯಾಕೆ ಅಂದರೆ ಸಮ್ಟೈಮ್ಸ್ ಬ್ಯುಸಿ ಇರ್ತೀವಿ, ಹಂಗೆ ಅವರು ಆ ಥರ ಬ್ಯುಸಿ ಇರ್ಬೋದು ಅಂತ ತಿಳ್ಕೊಂಡು ನಾನು ಸುಮ್ಮನಾಗಿದ್ದೀನಿ. ನೋಡೋಣ, ಮಿಸ್ ಕಾಲ್ ಹೋಗಿ ನೋಡಿ ಮಾಡಿದ್ರೆ ಸಂತೋಷ, ಮಾಡಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ. ಈಗ ನಾನು ಇಲಾಖೆಯವ್ರ ಗಮನಕ್ಕೆ ತರಬೇಕಾಗಿತ್ತು, ತಂದಿದ್ದೀನಿ ಸರ್. ಇನ್ನು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು ಬೆಂಗಳೂರು DC ಅವ್ರ ಕೈಯಲ್ಲಿದೆ. ಅವ್ರು ಅದನ್ನು ಅವ್ರನ್ನ ಕರೆಸಿ ಮಾತಾಡಿ ಕ್ಲಿಯರ್ ಮಾಡ್ತಾರೋ ಇಲ್ಲ ಗುಂಪಲ್ಲಿ ಗೋವಿಂದ ಅನ್ನೋ ಥರ ಅದನ್ನು ಬಿಟ್ಬಿಡ್ತಾರೋ ಅದು ಅವ್ರವರು ಬಿಟ್ಟಿದ್ದು. ನನ್ನ ಕರ್ತವ್ಯ ಏನಿತ್ತು ಅದನ್ನು ನಾನು ಮಾಡಿದ್ದೀನಿ. ಡಾಕ್ಟರ್ ಬ್ರೋಗೆ ಮನವರಿಕೆ ಆಗಿದೆ, ಇದು ಕರ್ನಾಟಕದ ಆ್ಯಪ್ ಅಲ್ಲ, ಇದು ಬಂದು ಏನು ಅನ್ನೋದು ಈಗ ಅವರು ಶೀರ್ಷಿಕೆ ಬದಲಾವಣೆ ಆದ್ಮೇಲೆ ಮನವರಿಕೆ ಆದಂಗೆ ಲೆಕ್ಕ.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ನನಗೆ ಅವ್ರು ಯಾವಾಗ ಶೀರ್ಷಿಕೆ ಬದಲಾವಣೆ ಮಾಡಿದ್ರು doctor bro ಅಲ್ಲಿಗೆ ಡಿಲೀಟ್ ಮಾಡಿದ್ರು ಒಂದೇ, ಮಾಡದೆ ಹೋದ್ರು ಒಂದೇ ಅನ್ನೋ ಒಂದು ಸತ್ಯ ಎಲ್ಲರಿಗೂ ಗೊತ್ತಾಗೋಯ್ತು. ಆಮೇಲೆ ಅಲ್ಟಿಮೇಟು dr bro ಮಾರಾಟ ಆಗ್ಬಿಟ್ಟಿದ್ದಾರೆ.
ಸರ್, ಓವರ್ ಆಲ್ ನಿಮ್ಮ ಚಾಲಕರ ಸಂಘದವರಿಗೆ ಮತ್ತು ಚಾಲಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ನಾನು ಚಾಲಕರಿಗೆ ಹೇಳೋದು ಇಷ್ಟೇ, ಆಟೋನೇ ಆಗಲಿ ಕ್ಯಾಬ್ ಆಗಲಿ, ನಮಗೆ ಸರ್ಕಾರ ಅಂದರೆ ಸಾರಿಗೆ ಇಲಾಖೆ ಅಧಿಸೂಚನೆಗಳು ಕೊಟ್ಟಿದೆ, ಪ್ರಯಾಣಿಕರುಗಳಿಗೆ ನೀವು ಇಂತಿಷ್ಟೇ ದರದಲ್ಲಿ ಸೇವೆ ಕೊಡಬೇಕು ಅಂತೇಳಿ. ಆ ಸೇವೆನ ಕೊಡೋ ಅಂಥದ್ದನ್ನ ಮೀಟ್ರ್ ಮುಖಾಂತರನೇ ಹಣ ಪಡ್ಕೊಳ್ಬೇಕು ಅಂತಲೇ ಸರ್ಕಾರ ಹೇಳಿರೋ ಅಂಥದ್ದು. ಹಂಗಾಗಿ ಮೀಟ್ರನ್ನ ಬಳಸುವಂತಹ ಯಾವುದೇ ರೀತಿಯ ಆ್ಯಪ್ ಬರಲಿ, ಮೀಟ್ರಿಗೆ ಪ್ರಾಧಾನ್ಯತೆ ಕೊಡುವಂತಹ ಯಾವುದೇ ಆ್ಯಪ್ ಬಂದರೂ ಅದನ್ನು ನೀವು ಬೆಂಬಲಿಸಿ. ಅವ್ರು ಕರ್ನಾಟಕದವರೋ ಇನ್ನೊಂದು ರಾಜ್ಯನೋ ಮತ್ತೊಂದು ರಾಜ್ಯನೋ ಅದು ನಿಮ್ಮ ಆಲೋಚನೆ ಬಿಟ್ಟಿದ್ದು. ಆದರೆ ಅಲ್ಟಿಮೇಟ್ ಏನು ಅಂದರೆ ಕರ್ನಾಟಕದಲ್ಲಿ ಕನ್ನಡಿಗರು ಉಳಿಬೇಕು, ಕರ್ನಾಟಕದಲ್ಲಿ ಕನ್ನಡಿಗರು ಬೆಳಿಬೇಕು ಅಂದರೆ ನಮ್ಮ ಕನ್ನಡದ ಸಂಸ್ಥೆಗಳನ್ನ ಬೆಳೆಸಬೇಕು. ಮತ್ತು ಸರ್ಕಾರ ಏನು ಗೈಡ್ಲೈನ್ಸ್ಗಳು ಕೊಟ್ಟಿದೆ ಅದರ ಆಧಾರದಲ್ಲಿ ನಾವು ಪ್ರಯಾಣಿಕರಿಂದ ಹಣ ತಗೊಳ್ಬೇಕು. ಯಾಕೆ ಅಂದರೆ ನಾವು ಹೆಂಗೆ ಒಂದೊಂದು ರೂಪಾಯಿಗೂ ಕೂಡ ಲೆಕ್ಕಾಚಾರ ಹಾಕ್ತೀವಿ, ಹಂಗೆ ಪ್ರಯಾಣಿಕರು ಕೂಡ ಅಷ್ಟೇ. ಅವ್ನಿಗೆ ಎಕ್ಸ್ಟ್ರಾ ಕೊಡೋದಕ್ಕೆ ಅವ್ನಿಗೇನು ಮೇಲಿಂದ ಉದುರು ಬಿಡಲ್ಲ ದುಡ್ಡು, ಅವನದು ಆದ ಒಂದು ಚೌಕಟ್ಟಿರುತ್ತೆ. ನಾನು ಒಂದು ದಿನಕ್ಕೆ ಇಷ್ಟು ಖರ್ಚು ಮಾಡಬೇಕು, ಟ್ರಾನ್ಸ್ಪೋರ್ಟ್ಗೆ ಇಷ್ಟು, ಊಟಕ್ಕೆ ಇಷ್ಟು, ಏನೋ ಅವನದೇ ಆದ ಒಂದು ಖರ್ಚಿರುತ್ತೆ. ಆತ ಒಂದು ದಿನದಲ್ಲಿ ನಾನು 100 ರೂಪಾಯಿ ಖರ್ಚು ಮಾಡಬೇಕು ಟ್ರಾನ್ಸ್ಪೋರ್ಟ್ಗೆ ಅಂದಾಗ, ಅಲ್ಲಿ 300 ರೂಪಾಯಿ ಕೊಡಬೇಕು ಅಂದಾಗ ಆ ಸ್ಥಾನದಲ್ಲಿ ನಾವಿದ್ರೂ ಕೂಡ ನಾವು ಯೋಚನೆ ಮಾಡಬೇಕು. ಅದರ ಅಗತ್ಯತೆ ಇಲ್ಲ. ದಯವಿಟ್ಟು ಮೀಟರ್ ಬಳಸಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಿ ಬೆಳಿಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Okay sir.